ಯಾಕಡೆ ಈ ಕಡೆ ಕಳಿಸ್ದಿ? ಯಾಕ ಯಾಕೆ ಹಾಕದಿ ಹಿಂಗ?
ಅಣ್ಣ ಮೈ ಮೈಕ್ ಕೊಡು ಹೇಳ್ತನ. ಅಣ್ಣ, ನಿಮ್ಮೂರು ದೈವದಾಗ ಎಲ್ಲ ಮಾಲಿ ಬದ್ಲದು ಶೆಟ್ಗೋರಿ. ಏನೇನು ಹೆಸರು?
ಶ್ರೀಧರ್ನ.
ಎಷ್ಟನೇತ್ತ ಈ ವರ್ಷ?
ಏ ನೈನ್ತನ. ಹಾಣ.
ಎಷ್ಟು ವರ್ಷದಿಂದ ನೀ ಎಷ್ಟನೇ ಎಷ್ಟನೇತ್ತ ಎಷ್ಟು ವರ್ಷದಿಂದ?
ಹಾಣ, ನೈನ್ತನ. ಇದ ಇದ
ಈ ವರ್ಷ ಒಂಬತ್ತ ನೀ ಅಂದ್ರೆ ನಿನಗೆ ವಯಸ್ಸು ಬರೀ ಒಂಬತ್ತನೇ ಆತಾವನೇಪ್ಪ. ಏನು ನೀನು ಕೂದ್ಲು ಹಿಂಗೆ ನಿಂತಾವ ನೀವು? ಇರ್ಲಿ ಬೇಡ. ಲಕ್ಷ್ಮಿ ನೋಡಿದ್ರೆ ಏನ್ ಅನ್ಸುತ್ತ?
ಬಾವು ಕಾಯಿಸ್ಬೇಕಣ್ಣ.
ಅವಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹಡದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹಡದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಬಡವನ ಗಾಳಿ ಗೋಪುರ ಮಾಡಿ ಹೋದೇನ ಗೆಳತಿ ದೂರ ಹೋದೇನ. ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ ಕೈಗೆ ಸಿಗಬೇಕು. ಜಗಳ ಚುಪಾಡಿ ಬಾಳೆ ಮಾಡಿ ಅವನ ಅಲ್ಲೇ ಸುಡಬೇಕು, ಅವನ ಸಿಕ್ಕಲ್ಲೇ ಸುಡಬೇಕು. ಕಲಿಯುವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ. ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ. ಕಲಿಯುವ ವಯಸ್ಸಿನಾಗ ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ. ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ನನ್ನ ಬುಟ್ಟಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಹೊಲದಾಗ ಉಪವಾಸ ಮಲಗೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಕೊಂಡ ಸಾಯ್ತೀನ. ಹೊಸಮಾಲ ಗುಟ್ಟಿಯಾಗಿ ಹೋಗುವುದರೊಳಗಾಗಿ ಬೆಂಕಿಯಾಗಲೀನ, ಗೆಳತಿ ಬುಟ್ಟಿಯಾಗ ನೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ. ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದುವ್ಯಾದೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ. ಸಿರಿತನ ನೋಡಿ ಸಿಂಗಾರ ಮಾಡಿಕೊಂಡ ಮದುವ್ಯಾದಿ ನೀನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಂತೀನಿ ನಾನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆಸಿ ಕುಂತೀನಿ ನಾನ. ಹೆಸರಾಗ ನಿನ್ನ ಹೆಸರ ಬದಲಾಡಿ ಕೆಟ್ಟಾಗಿನಿ ನಾನ, ದೇವರಾಗ ಕೆಟ್ಟಾಗಿನಿ ನಾನ. ಕಾಲಾಗಿ ಹಾದೆಲ್ಲ ಹಾಯಾಗಿ ಇರತ ನನ್ನ ಬಿಟ್ಟ. ಜೋರಾಗಿ ಇದ್ದಾಗ ಜೋಡಿಸಿ ಕೊಟ್ಟೆಂತ ಮಾತೆಲ್ಲ ಸುಟ್ಟ, ಕಡೆಗೂ ಹಾದಿ ನನ್ನ ಬಿಟ್ಟ. ಚಪ್ಪಿಯ ಕ್ರಾಸಿಗೆ ಬಾರಿಯ ಮುಳ್ಳ ನೀನ ಗಂಡನ ಗೌಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಚಿಪ್ಪಿಯ ಕ್ರಾಸಿಗೆ ಕಾರಿಯ ಕಂಟಿ ಬಡಗೋದಿ ನೀನ. ಹೌದಾ? ಗೌಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ನಾ ಸತ್ತ ಮ್ಯಾಲ ಸುಡಗಾಟ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಪ್ರೀತಿ ಪ್ರೇಮ ಬರದತ್ತ ಬ್ರಹ್ಮ ಕೈಗೆ ಸಿಗಬೇಕು. ಜಗಳ ಚಿತ್ತಾಡಿ ಗೋಳೆ ಮಾಡಿ ಅವನಲ್ಲೇ ಸುಡಬೇಕು, ಅವನ ಸಿಕ್ಕಲ್ಲೇ ಸುಡಬೇಕು.
Thank you. ಒಂದು ಗೀತೆಯನ್ನ ಅಪೇಕ್ಷೆ ಪಟ್ಟಿದ್ದಾರೆ. ಮರತಿ ಓ ನನ್ನ ಗೆಳತಿ ಆ ಗೀತೆಯನ್ನ ಅಪೇಕ್ಷೆ ಪಟ್ಟಿದ್ದಾರೆ. ನಮ್ಮ ಕಮಿಟಿಯವರು ಹೇಳಿದ್ದಾರೆ ಮೇ ಮೇಲಾರಿನ ಹಾಗೆ.
ಜೈ ಕರ್ನಾಟಕ ಸಂಘ ಸದನಾದಿಯವರು ಐದುನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರು. ಅಪೇಕ್ಷೆ ಮೇರೆಗೆ ಒಂದು ಗೀತೆ ಹಾಡಂತ ಖಂಡಿತವಾಗಿ ಯಾದಿ ಮ್ಯಾಗ ಶಾದಿ ಹಾಡ್ತೀವಿ ಅಣ್ಣ. ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಖ್ಯಾತ ಗಾಯಕಿ, ಕಂಚಿನ ಕಂಠದ ಗಾಯಕಿ, ನಮ್ಮ ನಿಮ್ಮೆಲ್ಲರ ಚಬ್ಬಿಯ ಊರಿನ ಸೊಸೆಯಾಗಿರುವಂತಹ
ಲಕ್ಷ್ಮವ್ವ ಬಿಜಾಪುರ ಅವರು.
ನಾವು ಈ- ಈ ಊರಿನ ಮಗಳದಿನ್ನ.
ಏ ಯಾವಂದ ಮಗಳತ್ತ
ಏ ಹೇಳ್ರಿ ಅಣ್ಣಗೌಡ್ರ, ಇವು ನಮ್ ತಂಗಿ ಅದ ಅಂತ ಹೇಳ್ರಿ ನೀವು. ಹಾ, ನಮ್ ತಂಗಿ ಅದಾಳ, ಯಾಕೆ ಹಿಂಗ್ ಮಾತಾಡ್ತಿ?
ಅವೇ ತಡಿ ವಾಪ್ರ ನೋಡೋಣ. ಏ ಹಿಡಿದು ಬಾವು ಕಣ್ಸಾಳೆ ಅಣ್ಣ.
ಆ ನಮ್ಮ ಅಣ್ಣನಂತ ನೋಡಲ್ಲ, ನಮ್ ತಂಗಿ ಅದಾಳಕ್ಕಿ, ನಮ್ ತಂಗಿ ಅದಾಳಕ್ಕಿ ಅಂತ ಹೇಳಿ.
ಯಾರ ಆಟೋ ತಲೆ
ಏ ಅಣ್ಣ ಕೈ ಎತ್ತನಿ ನಾ ಮೇ ಹೂನಾ ನಾ ಅದೀನಿ.
ಬೇಡ ದೋಸ್ತ. ಏಯ್ ನಮ್ಮ ಹುಡ್ರಿಗೆ ಹೇಳ್ತೀನೋ ಅಣ್ಣ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲಕ್ಕೆ ಬೆನ್ನ ಹತ್ತೋಣ ಅಂತ ಹತ್ತು ಹುಡುಗಿಯರು ಹೊಳೆ ನಿನ್ನಿಂದ ಬೆನ್ನ ಹತ್ತಾರ. ಮತ್ತೆ
ಹಾ ಹತ್ತೀವಿ ಹತ್ತೀವಿ ನಮ್ಮೇನೆ
ನಾ ಹೇಳ್ತಿರ್ತೀನಿ ಅವಾಗ ಅವಾಗ, ಬಿಟ್ಟು ಹೋದಾಕಿ ನಾ ಮಟ್ಟಕ್ಕೆ ಮೆರಿತಿರ್ಬೇಕಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ಆ ಊರಾಗ ಎಟ್ಟ ತಿಂಡಿಲೆ ಮ್ಯಾಗ ತೋರಿಸಬಾರ್ದು.
ಏನದು?
ಮತ್ತೆ
ನಾವು ಬೇಕಾದ್ರೆ ಬಿಟ್ಟು ಹೋಗಂಗಿಲ್ಲ. ನಿಮ್ಮ ಸಾಧನೆ ನೋಡಮ್ಮ, ನಾವು ಬಿಟ್ಟು
ಬೇಕಾದಾಗ ಮಾವ
ನಾವು ಬಿಟ್ಟು ಹೋದ್ರೆ ಸಾಧನೆ ಮಾಡ್ತೀರ ಅಂತ
ಬೇಕಾ.
ಬೇಕಾದಾಗ ಮಾವ, ಬೇಕಾದಾಗ ಮಾಮ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾಮ.
ನಾವು ತಂದೆ ತಾಯಿ ನಾವು ತಂದೆ ನಾವು ನಾವು ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ.
ಏಯ್, ಮೊದಲ ನನಗೂಡ ಅಡ್ಡಾಡೋ ತಂದೆ ತಾಯಿ ನೆನಪಿದ್ದಿಲ್ಲಲ್ಲ?
ಹಾ,
ಅದ ಕುಂದ್ರಿಗೆ ದೇವಿ ಗುಡಿಗೆ ತುಡುಗಿಲೆ ಹೋದಾಗ ನಿಮ್ಮವ್ವ ನಿಮ್ಮಪ್ಪ ನೆನಪಿರ್ಲಿಲ್ಲ. ಬದಾಮಿ ಮೇನ್ ಬಸ್ತಿ ಬನಶಂಕರಿ ಜಾತ್ರೆ ಮಾಡಿದಾಗ ನಿಮ್ಮಪ್ಪ ನಿಮ್ಮವ್ವ ನೆನಪಿರ್ಲಿಲ್ಲ.
ಏ, ಇಲ್ಲ, ಏನ್ ಸ್ವಲ್ಪ ಏನೋ ಸಾಧನೆ ಮಾಡ್ಲಿ ಅಂತ ನಾವು ಬಿಟ್ಟು ಹೋಗಿರ್ತೀವಿ ಒಟ್ಟ. ಹಾ, ನಮ್ಮಿಂದ ನಮ್ಮಿಂದ ಸಾಧನೆ ಮಾಡ್ತೀರಿ ನೀವು. ಏ ಹೋಗ್ಯಾಳಕಿ, ನಾವ್ ಏನೋ ಮಾಡಿ ತೋರಿಸ್ಬೇಕಂತ ನಾ ಹೇಳಾಕತ್ತೀನಿ.
ಯಾವ ಮಗ ಹೇಳ್ದವ ನಿಮ್ಮ ಅವ್ರು ನೀವು ನಮ್ಮನ್ನ ಕೈ ಬಿಟ್ಟಿಂದ ಬಾರಿನ ಬೆಲೆ ಹೆಚ್ಚಾಗತೈತಿನ. ಆದ್ರೂ ಚಲೋ ಅನ್ನೋದ ಮತ್ತ.
ಕುಡುಕ್ರದು
ಅಪ್ಪಿ ನೀ ಬಿಟ್ಟು ಹೋಗಿ ಅಂದ್ರೆ ಇನ್ನೊಂದು ಖುಷಿ ಐತಿ ನಮಗ.
ಏನದು? ಯಾಕ
ಇಡೀ ಲಾಕ್ಡೌನ್ ಆದ ಟೈಮ್ನಾಗ ನಿಮ್ಮಂತ ಲಿಪ್ಟಿ ಕಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತೆ.
ನಡ್ದೈತಿ ನಡ್ದೈತಿ ನಮ್.
ನಾವು ಬೈ ಮೂವತ್ತು ರೂಪಾಯಿ ಆಫ್ಟರ್ ಆಲ್ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಇನ್ನ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿಬೇಕಲ್ಲ.
ಏಯ್! ಏಯ್! ಏ, ನಮ್ ಲಿಪ್ಟಿಕ್ ರೇಟ್ ಎಷ್ಟು ಗೊತ್ತೈತೇನ? ಐದೈದು ಸಾವಿರ ರೂಪಾಯಿ ಒಂದೊಂದು ಲಿಪ್ಟಿಕ್ ನಮ್ದು, ಗೊತ್ತೈತೇನ?
Really?
Really.
Oh my god, ಐದು ಸಾವಿರ ಹತ್ತು ಅಣ್ಣ. ನಿನ್ನ ಅವನ ಐದು ರೂಪಾಯಿ ವಿಮಾನ ಹಾಕೊಂಡ್ರೆ ಕಣ ಕಣದಲ್ಲ ಕೇಶ.
ಅಯ್ಯಲ್ಲೆಲ್ಲ.
ವಿಚಾರ ಮಾಡ್ರಿ ಅನಗೋಡ್ರಿ, ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ಕೊಂಡು ಓಣಿ ಹಿಡಿದು ಬರ್ತಾರ ಅಂದ್ರೆ ಇವ್ರ ತುಟಿ ಎಷ್ಟು ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಇಲ್ಲ, ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್.
ಏ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋನು ಇಲ್ಲ, ಯಾ ಹೀರೋಯಿನೇನು ಇಲ್ಲ.
ಯಾವುದು?
ಮತ್ತ ಇವತ್ತು ಚಪ್ಪಿ ಒಳಗೆ ಇಷ್ಟೆಲ್ಲಾ ಒಂದು ದೇವಿ ಉಡಿ ತುಂಬ ಕಾರ್ಯಕ್ರಮ ಮಾಡಿ ಅದ್ದೂರಿಯಾಗಿ ಕಮಿಟಿಯರ ನಾವೆಲ್ಲ ಮನರಂಜನೆ ಮಾಡಿ ಎಂಜಾಯ್ ಮಾಡತ್ತೀವಂದ್ರ ಇದಕ್ಕೆ ಮೂಲ ಕಾರಣೀಕರ್ತರು ಒಂದನೇ ಬ್ರ್ಯಾಂಡ್ ಗಡಿ ಕಾಯುವಂತ ನಮ್ಮ ಯೋಧರು.
ಹಾ, ಯಾವುದು? ಹಾ,
ಎರಡನೇ ಬ್ರ್ಯಾಂಡ್ ಯಾವ್ದು ಗೊತ್ತನ?
ಯಾವುದು?
ಮಳೆ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಸಾಲ ಅಲ್ಲಿ ಸಮುದಾಗ್ಲಿ ಹಗಲಿ ರಾತ್ರಿ ಹೊಲ್ಲಾಗ ಬಿದ್ದು ಹೊಲ್ಲ ದುಡಿದು ಬೆಳೆ ತೆಗಿತಾನಲ್ಲ ರೈತ, ಅದು ನಿಜವಾದ ಎರಡನೇ ಬ್ರ್ಯಾಂಡ್.
ಹಾ,
ಜೈ ಜವಾನ್.
ನಾವ್ ಅಂದ್ರು ಡಾಕ್ಟರ್, ಇಂಜಿನಿಯರ್ ಅವ್ರಿಗೆ ಮದುವೆ ಆಗ್ತೀವಪ್ಪ, ನಾವ್ ರೈತರಿಗೆ ಮದುವೆ ಆಗಂಗಿಲ್ಲ.
ಅಣ್ಣ ಬಾರ, ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬೆಂಕಿ ಅವನು. ಏನೇನು ಹೆಸರು?
ಶ್ರೀಧರನ್.
ಈಚಕ್ ಬಾ
ಯಾಕಡೆ ಈ ಕಡೆ ಕಳಿಸ್ದಿ? ಯಾಕ ಯಾಕ ಹಾಕದಿ ಹಿಂಗ?
ಅಣ್ಣ. ಮೈ ಮೈಕ್ ಕೊಡು ಹೇಳ್ತನ ಅಣ್ಣ. ನಿಮ್ಮೂರು ದೈವದಾಗ ಎಲ್ಲ ಮಾಲಿ ಬದ್ಲದು ಶೆಟ್ಗೋರಿ. ಏನೇನು ಹೆಸರು?
ಶ್ರೀಧರ್ನ.
ಎಷ್ಟನೇಂತ ಈ ವರ್ಷ?
ಏ ನೈನ್ತನ. ಹಾಂ.
ಎಷ್ಟು ವರ್ಷದಿಂದ ನೀ ಎಷ್ಟನೇ ಎಷ್ಟನೇತ್ತ ಎಷ್ಟು ವರ್ಷದಿಂದ?
ಹಾಂ, ನೈನ್ತನ.
ಈ ವರ್ಷ ಒಂಬತ್ತ ನೀ ಅಂದ್ರೆ ನಿನ್ನ ವಯಸ್ಸು ಬರೀ ಒಂಬತ್ತನೇ ಆತವನೇಪ್ಪ. ಏನು ನಿನ್ನ ಕೂದ್ಲು ಹಿಂಗ ನಿಂತಾವ ನೀವು? ಇರ್ಲಿ ಬೇಡ. ಲಕ್ಷ್ಮಿ ನೋಡಿದ್ರೆ ಏನ್ ಅನ್ಸುತ್ತ?
ಬಾವು ಕಾಯಿಸ್ಬೇಕಣ್ಣ.
ಅವಿ ಮೊದಲ ಚಾಬಿ ಮಂದಿ ಹೊಳೆ ಸಾಲ್ ಮಂದಿ. ಏ ಬಾಯಿಲ್ ನೀ ಶ್ರೀಧರ, ನೀ ಹೋಗ್ಬೇಡ. ಕಾರ್ಯಕ್ರಮ ನೋಡಕ್ ಯಾರ್ಯಾರು ಬಂದಿರಿ?
ನಾನು ನಮ್ಮ ಅಣ್ಣ.
ಹಾ, ಅಣ್ಣ ನೋಡಿ ಎಟ್ಟು ಬರ್ಗೆಟ್ಟ ನಾವ. ಅವ ಏನಂತಾನ ಗೊತ್ತನ? ನಿನಗೆ ನೀಗ್ಲಿಲ್ಲ ಅಂದ್ರೆ ತೆಳಬಾಲೆ ಸೀರೆ ನಾ ಹೊಕ್ಕಿನ ಮ್ಯಾಗತ್ತಾನ. ನಿಮ್ಮವ್ವ ನಿಮ್ಮಪ್ಪ ಬಂದಿಲ್ಲ? ಎಲ್ಲದಾರ ಡ್ಯಾಡಿ? ಎಲ್ಲದಾರ ಗೊತ್ತು.
ಗೊತ್ತಿಲ್ಲ. ಅಯ್ಯ ಮಾಮ, ಎಲ್ಲಿ?
ಏಯ್ ಬಿಡ, ಮತ್ತ ಮಗನ ಬಿಟ್ಟು ಅಪ್ಪ ಬಂದ್ ನಿಂತ ನೀ.
ಅಯ್ಯ, ನೀನಾ ಹಿಂಗದಿ?
ಇನ್ನು ಅವ್ರ ಅಪ್ಪ ಹೆಂಗಿರ್ಬೋದು ವಿಚಾರ ಮಾಡಿ.
ಅಂದ್ರ ಸುಮ್ಮ ಕೇಳಾತೀನಿ ಜಸ್ಟ್.
ನೋಡ ಹುಲಿ ಹೇಗೈತಿ ಶ್ರೀಧರ.
ಆತ್ಮ ಅನ್ನತ್ತೀನಿ, ನೀನು ಕ್ಯೂಟ್ ಆಗಿದಿ.
ಅವನು ಅವನು ಬೆಳಿನ ಹೆಂಗಿರ್ಬೇಕಾದ್ರೆ ಬಿತ್ತಿದ ಕೂರಿಗೆ ಹೆಂಗಿರ್ಬೇಕತ್ತ. ಲಕ್ಷ್ಮವ ಬ್ಯಾಡ ಶ್ರೀಧರ, ಹೋಗಿ ನೀ ನೀ ಮತ್ತ ಅಪ್ಪ ಬಂದಿಗೆಂದ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಣ್ಣ.
ಸುಮ್ಮ ಕಾಮಿಡಿಗೆ ಮಾಲಿ ಬದ್ಲಿ ಮಾಡಿ ಮತ್ ನೀ ಅಗಸಿ ಬಾಗ್ಲಿ ಕೂತಿ.
Okay, sound.